ಬಿಬಿಎಂಪಿಯಿಂದ ಫುಟ್ಪಾತ್ ತೆರವು ಅನಧಿಕೃತವಾಗಿ ಯಾರು ಒತ್ತುವರಿ ಮಾಡ್ಕೊಂಡಿದ್ದಾರೆ ಆ ತೆರವು ಕಾರ್ಯಾಚರಣೆಯನ್ನ ಬಿಬಿಎಂಪಿ ಈಗ ಮಾಡ್ತಿರುವಂತದ್ದು. ನಾವು ಈ ಸದ್ಯ ನಾಗರಬಾವಿಯ ದೀಪಾ ಕಾಂಪ್ಲೆಕ್ಸ್ ರಸ್ತೆಯಿಂದ ಮುದ್ದಿನಪಾಳ್ಯ ರಸ್ತೆಗೆ ಸಂಪರ್ಕ ಕಲ್ಪಿಸುವಂತ ಮುಖ್ಯ ರಸ್ತೆಯಲ್ಲಿದ್ದೇವೆ. ಇಲ್ಲಿ ಅನೇಕ ಅಂಗಡಿ ಮುಂಗಟ್ಟುಗಳು ಫುಟ್ಪಾತ್ನ ಭಾಗವನ್ನ ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡಿದ್ದಾವೆ. ಆ ಅಂಗಡಿಗಳು ಒತ್ತುವರಿ ಮಾಡಿಕೊಂಡಿದ್ದಂತ ಪ್ರದೇಶವನ್ನ ಈಗ ತೆರವು ಮಾಡಲಾಗ್ತಿರುವಂತದ್ದು. ಅನೇಕ ಬಾರಿ ನೋಟಿಸ್ಗಳನ್ನ, ಫೈನ್ಗಳನ್ನ ನೀಡಿದ್ರೂ ಕೂಡ ಯಾವುದೇ ಕಾರಣಕ್ಕೂ ಕೂಡ ಅಂಗಡಿಯ ಮಾಲೀಕರು ಇರ್ಬೋದು, ಅಲ್ಲಿ ಕೆಲಸ ಮಾಡ್ತಿರುವಂತವ್ರು ಇರ್ಬೋದು, ಆ ತೆರವನ್ನ ಅಂದ್ರೆ ಒತ್ತುವರಿಯನ್ನ ತೆರವು ಮಾಡ್ಕೊಳ್ಳೋದಕ್ಕೆ ಸ್ವಯಂ ಪ್ರೇರಿತವಾಗಿ ಮನಸ್ಸನ್ನ ಮಾಡದೇ ಇರುವಂತಹ ಹಿನ್ನೆಲೆ ಅನೇಕ ಬಾರಿ ನೋಟಿಸ್ಗಳನ್ನ ನೀಡಿದಂತ ಬಿಬಿಎಂಪಿಯ ಅಧಿಕಾರಿ ಸಿಬ್ಬಂದಿ ವರ್ಗ ಈ ಸದ್ಯದ ಮಟ್ಟಿಗೆ ತೆರವು ಕಾರ್ಯಾಚರಣೆಗೆ ಆರಂಭ ಮಾಡ್ತಿರುವಂತದ್ದು. ಕೇವಲ ನಾಗರಬಾವಿ ಅಲ್ಲ, ನಗರದ ಅನೇಕ ಭಾಗಗಳಲ್ಲಿ ಇವತ್ತು ತೆರವು ಕಾರ್ಯಾಚರಣೆಯನ್ನ ಬಿಬಿಎಂಪಿ ಮುಂದುವರಿಸ್ತಾ ಇದೆ. ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ ಅಭಿಷೇಕ್ ಬಿಬಿ, republic kannada, ಬೆಂಗಳೂರು.
ಆಷಾಢ ಮಾಸದ ಮೂರನೇ ಶುಕ್ರವಾರದ ಹಿನ್ನೆಲೆ ಚಾಮುಂಡಿ ಬೆಟ್ಟದತ್ತ ಭಕ್ತ ಸಾಗರವೇ ಹರಿದು ಬಂದಿದೆ. ಸರತಿ ಸಾಲಿನಲ್ಲಿ ನಿಂತು ಭಕ್ತರು ತಾಯಿಯ ದರ್ಶನವನ್ನ ಪಡೆದುಕೊಳ್ತಿದ್ದಾರೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ವಾಕ್ತರು ಮಾಡಿದ್ದಾರೆ, ನೋಡ್ಕೊಂಬನ್ನಿ.
ಆಷಾಢ ಮಾಸದ ಮೂರನೇ ಶುಕ್ರವಾರ ಇವತ್ತು ಚಾಮುಂಡಿ ಬೆಟ್ಟಕ್ಕೆ ಭಕ್ತ ಸಾಗರ ಬಂದಿರುವಂತದ್ದು. ವಿಶೇಷವಾಗಿ ಇವತ್ತು ಉತ್ಸವ ಮೂರ್ತಿಗೂ ಕೂಡ ವಿಶೇಷವಾದಂತಹ ಅಲಂಕಾರ ಮಾಡಿದ್ದಾರೆ. ಚಾಮುಂಡಿ ಬೆಟ್ಟದ ಉತ್ಸವ ಮೂರ್ತಿಯ ಏನು ಆವರಣದಲ್ಲಿರುವಂತಹ ಉತ್ಸವ ಮೂರ್ತಿಗೆ ಇವತ್ತು ಗಜಲಕ್ಷ್ಮಿಯ ಅಲಂಕಾರವನ್ನು ಮಾಡಿರುವಂತದ್ದು, ಬಹಳ ವಿಶೇಷವಾದಂತಹ ಅಲಂಕಾರವನ್ನು ಇವತ್ತು ಮಾಡಿರುವಂತದ್ದು. ಚಾಮುಂಡಿ ತಾಯಿಯ ಮೂಲ ವಿಗ್ರಹಕ್ಕೂ ಕೂಡ ಇವತ್ತು ನಾಗಲಕ್ಷ್ಮಿ ಅಲಂಕಾರವನ್ನು ಮಾಡಲಾಗಿದೆ. ಇವತ್ತು ಉತ್ಸವ ಮೂರ್ತಿ ಸಾಕಷ್ಟು ವಿವಿಧ ಹೂಗಳ ಹೂಗಳಿಂದಲೂ ಕೂಡ ಈಗಾಗಲೇ ಮೂರು ಬಗೆಯ ಹೂಗಳನ್ನು ಹಾಕಿದ್ದಾರೆ. ಜೊತೆಗೆ ಪಕ್ಕದಲ್ಲಿ ಏನು ಬಳೆಯನ್ನ ಹಾಕುವ ಮೂಲಕವಾಗಿ ಬಳೆಯ ಅಲಂಕಾರವನ್ನು ಮಾಡಲಾಗಿದೆ. ಜೊತೆಗೆ ಆನೆಯ ಮೇಲೆ ಕುಳಿತಿರುವಂತಹ ಅಲಂಕಾರ, ಗಜಲಕ್ಷ್ಮಿ ಅಲಂಕಾರ ಇವತ್ತು ಬಹಳ ವಿಶೇಷವಾಗಿರುವಂತಹ ಅಲಂಕಾರವನ್ನು ಮಾಡಿರುವಂತದ್ದು. ಅದು ಸಾಕಷ್ಟು ಎಲ್ಲರಲ್ಲೂ ಕೂಡ ಕೈ ಬಿಸಿ ಕರೆ ಅಂದ್ರೆ ಸಾಕಷ್ಟು ಕಟ್ ಮಾಡಿ ಸೆಳೀತಾ ಇರುವಂತದ್ದು. ಯಾಕಂತಂದ್ರೆ ಇವತ್ತು ಮೂರನೇ ಆಷಾಢ ಶುಕ್ರವಾರ, ಇವತ್ತು ಕೂಡ ಲಕ್ಷಾಂತರ ಜನರು ಕೂಡ ಇವತ್ತು ಚಾಮುಂಡಿ ಬೆಟ್ಟಕ್ಕೆ ಬರ್ತಾರೆ. ಯಾವುದೇ ಕಾರಣಕ್ಕೂ ಕೂಡ ಅಂದ್ರೆ ಎಲ್ಲರಿಗೂ ಕೂಡ ಒಳ್ಳೇದಾಗಬೇಕು ಅಂತ ಹೇಳಿ ಪ್ರಾಧಿಕಾರ ಕೂಡ ಸಾಕಷ್ಟು ವ್ಯವಸ್ಥೆಗಳ ಮಾಡಿಕೊಂಡಿರುವಂತದ್ದು. ಬೆಳಿಗ್ಗೆಯಿಂದಲೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರು ಚಾಮುಂಡಿ ಬೆಟ್ಟಕ್ಕೆ ಬರ್ತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ಸಚಿನ್ ಜೊತೆಗೆ ವಿನೋದ್ ಪಡವಾರಳ್ಳಿ, republic kannada, ಚಾಮುಂಡಿ ಬೆಟ್ಟ.
ಶಿವಮೊಗ್ಗದ ಗಾಜನೂರು ಜಲಾಶಯ ಪ್ರವಾಸಿಗರ ಹಾಟ್ಸ್ಪಾಟ್ ಆಗಿದೆ. ನಿರಂತರ ವರ್ಷಧಾರೆಯಿಂದಾಗಿ ಜಲಾಶಯ ಪ್ರವಾಸಿಗರ ಕಣ್ಮನ ಸೆಳೆಯುತ್ತಿದೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ವರದಿ ಕೊಟ್ಟಿದ್ದಾರೆ, ನೋಡ್ಕೊಂಬನ್ನಿ.
ಪ್ರವಾಸಿಗರು ತುಂಗಾ ಜಲಾಶಯಕ್ಕೂ ಬರ್ತಾರೆ. ಅವರು ಹೇಳ್ತಿರುವಂತದ್ದು ಏನು ಅಂದ್ರೆ, ಆ ಮೇಲ್ಗಡೆ ಆ ಸ್ವಲ್ಪ ಜಲಾಶಯವನ್ನ ನೋಡ್ಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ರೆ ಮತ್ತಷ್ಟು ಎಲ್ಲರೂ ಸಹ ಪ್ರವಾಸಿಗರು ಜಲಾಶಯವನ್ನ ನೋಡಿ ಕಣ್ತುಂಬಿಕೊಳ್ಬೇಕು ಅನ್ನುವಂತ ಆಗ್ರಹವನ್ನ ಮಾಡ್ತಿರುವಂತದ್ದು. ಈ ಭಾಗದಲ್ಲಿ ನೋಡ್ಬೋದು ನೀವು, ತುಂಗಾ ಜಲಾಶಯ ಮೈದುಂಬಿ ಹರಿತಾ ಇದೆ. ಆ ನದಿಗೆ ನೀರು ಬಿಟ್ಟಿರೋ ಕಾರಣದಲ್ಲಿ ಆ ತುಂಗಾ ನದಿ ಮೈದುಂಬಿ ಹರಿತಿರುವಂತದ್ದು. ಹಾಗಾಗಿ ಮೇಲ್ಗಡೆ ಏನು ಪ್ರವಾಸಿಗರಿಗೆ ಅವಕಾಶ ಇರೋದಿಲ್ಲ.
ಆ ಹಾಗಾಗಿ ಅಲ್ಲಿ ಮುಂದ್ಗಡೆ ಬಂದು ಪ್ರವಾಸಿಗರು ಆ ನೋಡ್ಕೊಂಡು ಜಲಾಶಯವನ್ನ ಕಣ್ತುಂಬ್ಕೊಂಡು ಹೋಗಬಹುದು. ಹಾಗಾಗಿ ಈಗ ಸದ್ಯಕ್ಕೆ ಮಲೆನಾಡು ಅಂದ್ರೆ ಸಾಕು, ಅತಿ ಹೆಚ್ಚು ಜಲಾಶಯಗಳನ್ನ ಹೊಂದಿರುವಂತ ಜಿಲ್ಲೆ. ಈಗ ಪ್ರವಾಸಿಗರ ಅಟ್ರಾಕ್ಟ್ ಆಗಿರುವಂತದ್ದು ತುಂಗಾ ಜಲಾಶಯ. ತುಂಗಾ ಜಲಾಶಯಕ್ಕೆ ಈಗಾಗಲೇ ಬಾಗಿನವನ್ನ ಬಿಜೆಪಿ ಮುಖಂಡರು, ಸಂಸದ ಬಿ ವೈ ರಾಘವೇಂದ್ರ ಸೇರಿದಂತೆ ಬಿಜೆಪಿಯ ಮುಖಂಡರು ಬಾಗಿನವನ್ನ ಅರ್ಪಿಸಿದ್ದಾರೆ. ಹಾಗಾಗಿ ಈಗ ಸಾಕಷ್ಟು ಅಟ್ರಾಕ್ಟ್ ಆಗಿರುವಂತದ್ದು, ಪ್ರವಾಸಿಗರ ಕಣ್ಮನವನ್ನ ತುಂಗಾ ಜಲಾಶಯ ಸೆಳೀತಿದೆ ಅಂತಾನೆ ಹೇಳ್ಬೋದು. ಕ್ಯಾಮರಾ ಪರ್ಸನ್ ಚಿರಾಗ್ ಜೊತೆ ಭೀಮಾನಾಗೇಶ್, republic Kannada, ಶಿವಮೊಗ್ಗ.
ಟಾಟಾ ಸಂಸ್ಥೆ ನೂರ ನಲವತ್ತ ಎಂಟು ನೂತನ ಬಸ್ ಲೋಕಾರ್ಪಣೆ ಮಾಡಲಾಗಿದೆ. ಬೇರೆ ಸಂಸ್ಥೆಗಳ ಬಸ್ಗಳಿಗೆ ಹೋಲಿಕೆ ಮಾಡಿದ್ರೆ ಕಡಿಮೆ ಬೆಲೆಗೆ ಬಸ್ ಅನ್ನು ಕೊಟ್ಟಿದ್ದಾರೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಒಂದು ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ, ನೋಡ್ಕೊಂಬನ್ನಿ.
ಸಿಟಿ ಜನರಿಗೆ ಬಿಎಂಟಿಸಿ ಗುಡ್ ನ್ಯೂಸ್ ನೀಡಿದೆ. ನೂರ ನಲವತ್ತೆಂಟು ಹೊಸ ಬಸ್ಗಳನ್ನ ಲೋಕಾರ್ಪಣೆಗೊಳಿಸಿದ್ದಾರೆ ಮಾನ್ಯ ಸಚಿವರು ರಾಮಲಿಂಗ ರೆಡ್ಡಿ ಅವರು. ದೃಶ್ಯಗಳು ಸಹ ನೋಡ್ತಿರ್ಬೋದು, ನಲವತ್ತೆಂಟು ಬಸ್ಗಳು ಇದೀಗ ಆ ಇಲ್ಲಿಂದ ಸಂಚಾರ ಆಗುತ್ತೆ. ಇದು ಜಯನಗರ ಡಿಪೋಗೆ ಮಾತ್ರ ಸೀಮಿತವಾಗಿದೆ ನಲವತ್ತೆಂಟು ಬಸ್ಗಳು. ಯಾಕಂದ್ರೆ ಸಾಕಷ್ಟು ಬಸ್ಗಳ ಕೊರತೆ ಉಂಟಾಗಿದೆ ಎಂಬುದೊಂದ್ ಕಡೆ ಆಕ್ರೋಶ ಕಾರಣವಾಗಿತ್ತು. ವಿದ್ಯಾರ್ಥಿಗಳಿಗೆ ಸರಿಯಾದ ಸಮಯಕ್ಕೆ ಬಸ್ ಬರಲ್ಲ, ಸೀಟ್ ಸಿಗಲ್ಲ ಎಂಬುದೊಂದ್ ಕಡೆ ಆ ಆಕ್ರೋಶ, ಅಸಮಾಧಾನ ಮತ್ತು ಬಿಎಂಟಿಸಿಗೆ ಸಾಲು ಸಾಲು ದೂರು ಸಹ ಬಂದಿದ್ದು. ಈ ಒಂದು ದೃಷ್ಟಿಯಿಂದ ಟಾಟಾ ಎಲೆಕ್ಟ್ರಿಕಲ್ ಆ ಬಸ್ ಇದು. ಹೀಗಾಗಿ ನಲವತ್ತೆಂಟು ನೂರ ನಲವತ್ತೆಂಟು ಬಸ್ಗಳು ಇದೀಗ ಸಚಿವರು ಹಸಿರು ನಿಶಾನೆ ತೋರಿಸಿದ್ದಾರೆ. ಈ ಒಂದು ಬಸ್ ಸಿಟಿ ಹಲವು ಕಡೆ ಹೋಗ್ತವೆ. ಯಾಕಂದ್ರೆ ಬಿಎಂಟಿಸಿ ಸಾಕಷ್ಟು ಜನ ಓಡಾಡ್ತಿದ್ರೆ ದಿನಕ್ಕೆ ಲಕ್ಷ ಗಟ್ಟಲೆ, ಅಂದ್ರೆ ಸುಮಾರು ಒಂದು ನಾಲ್ಕು ಲಕ್ಷ ಐದು ಲಕ್ಷ ಜನ ಈ ಒಂದು ಬಿಎಂಟಿಸಿ ಸಂಚಾರ ಮಾಡ್ತಿದ್ರೆ ಬಿಎಂಟಿಸಿಗೆ ತುಂಬಾ ಆದಾಯ ಬರ್ತದೆ. ಮತ್ತೊಂದ್ ಕಡೆ ವೇಗದೂತ ಬಸ್ಗಳನ್ನು ಸಹ ಬಿಟ್ಟಿದ್ದಾರೆ. ಸಾಕಷ್ಟು ಆ ಪ್ರಯಾಣಿಕರ ಸ್ನೇಹಿಯಾಗಿ ಬಿಎಂಟಿಸಿ ಬಸ್ಗಳನ್ನ ಬಿಎಂಟಿಸಿ ಬಿಡ್ತಾ ಇದೆ. ಹೀಗಾಗಿ ಸಾಕಷ್ಟು ಜನರು, ಸಿಟಿ ಜನರು ಈ ಒಂದು ನೂರ ನಲವತ್ತೆಂಟು ಬಸ್ ಬಿಟ್ಟಿರುವುದಕ್ಕೆ ತುಂಬಾ ಸಂತಸ ವ್ಯಕ್ತಪಡಿಸಿದ್ದಾರೆ. ಕ್ಯಾಮರಾ ಪರ್ಸನ್ ಕೃಷ್ಣ ಜೊತೆ ವೀರೇಶ್, republic Kannada, ಬೆಂಗಳೂರು.
ಪ್ರವಾಸಿಗರ ನೆಚ್ಚಿನ ತಾಣ Mangaluru ಇನ ಪಿಲಿಕುಳ ನಿಸರ್ಗ ಧಾಮದ ಮೃಗಾಲಯದಲ್ಲಿ ಹತ್ತು ದಿನಗಳ ಅಂತರದಲ್ಲಿ ಒಂಬತ್ತು ಅಪರೂಪದ ಪ್ರಾಣಿಗಳು ಮೃತಪಟ್ಟಿದೆ. ಪ್ರಾಣಿಗಳ ಸಾವಿಗೆ ಆಡಳಿತ ಮಂಡಳಿಯ ನಿರ್ಲಕ್ಷ್ಯ ಕಾರಣ ಅಂತ ವನ್ಯಜೀವಿ ಸಂರಕ್ಷಕರು ಆರೋಪಿಸಿದ್ದಾರೆ.
Mangaluru ಹೊರವಲಯದಲ್ಲಿ ಇರುವಂತಹ ಪಿಲಿಕುಲ ನಿಸರ್ಗಧಾಮ ಪ್ರವಾಸಿಗರ ನೆಚ್ಚಿನ ತಾಣ. ಸಾವಿರಾರು ಪ್ರವಾಸಿಗರು ಇಲ್ಲಿನ ಪ್ರಾಣಿ ಪಕ್ಷಿಗಳನ್ನು ವೀಕ್ಷಣೆ ಮಾಡುವುದಕ್ಕೋಸ್ಕರ ಬರ್ತಾರೆ. ಆದ್ರೆ ಆ ಪಿಲಿಕುಲ ನಿಸರ್ಗಧಾಮದ ಆಡಳಿತ ಮಂಡಳಿಯ ವಿರುದ್ಧ ಸಾಕಷ್ಟು ಆರೋಪಗಳು ಈ ಹಿಂದಿನಿಂದಲೂ ಕೂಡ ಕೇಳಿ ಬಂದಿತ್ತು. ಈಗ ಆ ಏನೋ ಹತ್ತು ದಿನಗಳ ಅಂತರದಲ್ಲಿ ಒಂಬತ್ತು ಅಪರೂಪದಲ್ಲಿ ಅಪರೂಪವಾದಂತಹ ಪ್ರಾಣಿಗಳು ಸಾವನ್ನಪ್ಪಿರುವಂತದ್ದು ಸಾಕಷ್ಟು ಆಕ್ರೋಶಕ್ಕೂ ಕೂಡ ಕಾರಣ ಆಗಿರುವಂತದ್ದು. ಈ ಒಂದು ಸಾವಿನ ಹಿಂದೆ ಆಡಳಿತ ಮಂಡಳಿಯ ನಿರ್ಲಕ್ಷ್ಯ ಕಾರಣ ಅಂತ ವನ್ಯಜೀವಿ ಸಂರಕ್ಷಕರು ಆರೋಪವನ್ನು ಹೊರಿಸ್ತಾ ಇರುವಂತದ್ದು. ಯಾಕಂದ್ರೆ ಆ ಒಂದು ಪಿಲಿಕುಲ ನಿಸರ್ಗಧಾಮ ಏನಿದೆ ಅಲ್ಲಿ ಸರಿಯಾದಂತ ವೆಟರ್ನಿಟಿ ಡಾಕ್ಟರೇ ಇಲ್ಲ. ಅಂದ್ರೆ ಅಷ್ಟು ದೊಡ್ಡ ಅಷ್ಟು ಸಾವಿರಾರು ಸಂಖ್ಯೆಯಲ್ಲಿ ಇರುವಂತಹ ಪ್ರಾಣಿಗಳಿಗೆ ಓರ್ವರೇ ಆ ವೆಟರ್ನಿಟಿ ಡಾಕ್ಟರ್ ಇರುವಂತದ್ದು, ಇದು ಸಾಕಾಗೋದಿಲ್ಲ ಅನ್ನುವಂತ ಆಕ್ರೋಶವನ್ನು ಹೊರಹಾಕಿರುವಂತದ್ದು. ಜೊತೆಗೆ ಆ ಏನೋ ಪಿಲಿಕುಲ ನಿಸರ್ಗಧಾಮದ ಮೃಗಾಲಯ ಏನಿದೆ ಅದು ಮುಂದಿನ ದಿನಗಳಲ್ಲಿ ಯಾವ ರೀತಿಯಾದಂತಹ ಕ್ರಮ ಕೈಗೊಳ್ತಾರೆ ಅನ್ನುವಂಥದ್ದು ಕಾದ್ ನೋಡ್ಬೇಕಾಗಿದೆ. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆ ದಿನೇಶ್ ಕಾಶಿಪಟ್ನ, republic Kannada, Mangaluru.
ಕಾರವಾರ ನಗರದ ಕೋರ್ಟ್ ರಸ್ತೆಯಲ್ಲಿ ಮರ ತೆರವುಗೊಳಿಸುವ ವೇಳೆ ಸ್ವಲ್ಪದರಲ್ಲೇ ಅವಘಡ ತಪ್ಪಿದೆ. ಮರದೊಂದಿಗೆ ವಿದ್ಯುತ್ ಕಂಬಗಳು ಬಿದ್ದಿದ್ದು ಕಾರ್ಮಿಕರು ಬಚಾವಾಗಿದ್ದಾರೆ.
ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ನಗರಸಭೆಯ ಅವಾಂತರದಿಂದಾಗಿ ಇವತ್ತು ಭಾರಿ ದುರಂತವೊಂದು ತಪ್ಪಿದೆ ಅಂತ ಹೇಳ್ಬೋದು. ಕಾರವಾರದ ಒಂದು ಕೋರ್ಟ್ ರಸ್ತೆಯಲ್ಲಿ ಕೂಡ ಈ ಒಂದು ಮರ ಕಡಿಯುವ ಸಂದರ್ಭದಲ್ಲಿ ಅನಾಹುತ ಕೂಡ ಆಗಿರುವಂತದ್ದು. ಆದ್ರೆ ದುರದೃಷ್ಟವಶಾತ್ ಓರ್ವ ವ್ಯಕ್ತಿ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ನೋಡ್ತಾ ಇರ್ಬೋದು, ಇದು ಕಾರವಾರ ನಗರದ ಕೋರ್ಟ್ ರಸ್ತೆ. ಕೋರ್ಟ್ ರಸ್ತೆಯ ನಡುವೆ ಯಾವ ರೀತಿಯಾಗಿ ತೆಂಗಿನ ಮರ ಬಿದ್ದಿರುವ ದೃಶ್ಯವನ್ನ ನೀವು ಗಮನಿಸಬಹುದಾಗಿದೆ. ಇವತ್ತು ನಗರಸಭೆಗೆ ಸಂಬಂಧಪಟ್ಟಂತ ಒಂದು ಹಳೆಯ ಮರ, ಅಂದ್ರೆ ಮರದ ಚೆಂಡೆ ಇಲ್ಲದಿದ್ದಂತ ಮರಗಳನ್ನ ತೆರವುಗೊಳಿಸಲು ಸಂಬಂಧಪಟ್ಟ ನಗರಸಭೆಯವರು ಕೆಲ ಕಾರ್ಮಿಕರಿಂದ ಮರವನ್ನ ತೆಗೆಯುವ ಒಂದು ಕೆಲಸವನ್ನು ಕೂಡ ಮಾಡಿದ್ರು. ಆದ್ರೆ ದುರದೃಷ್ಟವಶಾತ್ ಅವರು ಮರ ಕಡಿಯುವ ವ್ಯಕ್ತಿ ಮೇಲಕ್ಕೆ ಏರಿದ ಸಂದರ್ಭದಲ್ಲಿ ಈ ಒಂದು ಮರ ಕೆಳಕ್ಕೆ ಬುಡ ಸಮೇತ ಕೆಳಕ್ಕೆ ಬಿದ್ದಿರುವಂತದ್ದು ಗಮನಿಸಬಹುದು. ಯಾವ ರೀತಿಯಾಗಿ ಮರ ಬಿದ್ದ ಪರಿಣಾಮವಾಗಿ ವಿದ್ಯುತ್ ಲೈನ್ಗಳು ಕೂಡ ಕೆಳಕ್ಕೆ ಬಿದ್ದಿರುವ ದೃಶ್ಯವನ್ನ ಗಮನಿಸಬಹುದು. ಯಾಕಂತ ಹೇಳಿದ್ರೆ ಕಳೆದ ಕೆಲವು ದಿನಗಳ ಹಿಂದಷ್ಟೇ ಇದೇ ಭಾಗದಲ್ಲಿ ಟ್ರಾನ್ಸ್ಫಾರ್ಮರ್ನ ಒಂದು ಅವಾಂತರದಿಂದಾಗಿ ಅವಘಡ ಕೂಡ ಸಂಭವಿಸಿತು. ಆದ್ರೂ ಆ ಮರಗಳನ್ನ ತೆರವುಗೊಳಿಸುವ ಕಾರ್ಯವನ್ನು ಮಾಡಬೇಕೆಂಬ ಒತ್ತಾಯವನ್ನು ಸಾರ್ವಜನಿಕರು ಮಾಡ್ತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ಕಿಶನ್ ಗುರು ಜೊತೆ ನಾನು ಶೇಷಗಿರಿ ಮುಂಡಳ್ಳಿ, republic kannada, ಕಾರವಾರ.
ಹಾಸನ ಜಿಲ್ಲೆಯಲ್ಲಿ ಹೃದಯಘಾತದಿಂದ ಸರಣಿ ಸಾವು ಹಿನ್ನೆಲೆ ಜಿಲ್ಲಾಡಳಿತದಿಂದ ಜಾಗೃತಿ ಜಾಥಾ ನಡೆಯಿತು. ಹೃದಯಕ್ಕಾಗಿ ಹೆಜ್ಜೆ ಹಾಕೋಣ, ಆರೋಗ್ಯ ಗೆಲ್ಲೋಣ ಅನ್ನೋ ಹೆಸರಲ್ಲಿ ವಾಕಥಾನ್ ನಡೆಸಲಾಯಿತು.
ಹಾಸನದಲ್ಲಿ ಸರಣಿ ಹೃದಯಾಘಾತ ಹಿನ್ನೆಲೆಯಲ್ಲಿ ಈಗಾಗಲೇ ಸಾಕಷ್ಟು ಆರೋಗ್ಯ ಇಲಾಖೆ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದೆ. ಇದರಲ್ಲಿ ಜಿಲ್ಲಾಡಳಿತವು ಕೂಡ ಸಾಕಷ್ಟು ಈ ಬಗ್ಗೆ ಎಚ್ಚರವನ್ನ ವಹಿಸಿರುವಂತವು. ಹಾಗೆ ಇವತ್ತು ಹಾಸನದಲ್ಲಿ ಹಾಸನದ ಜಿಲ್ಲಾಡಳಿತದಿಂದ ವಾಕಥಾನ್ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದೆ. ಈಗ ನೋಡಬಹುದು, ಹೃದಯಕ್ಕೆ ಹೆಜ್ಜೆ ಹಾಕೋಣ ಹಾಗೂ ಆರೋಗ್ಯ ಗೆಲ್ಲೋಣ ಅನ್ನುವ ಒಂದು ಶೀರ್ಷಿಕೆಯಡಿ ಕಾರ್ಯಕ್ರಮವನ್ನ ಹಾಸನ ಜಿಲ್ಲಾಡಳಿತ ಮಾಡಿರುವಂತದ್ದು. ಹಾಗೆ ಇದರಲ್ಲಿ ಹಾಸನ ಡಿಸಿ ಲತಾಕುಮಾರಿ ಅವರು ಕೂಡ ಭಾಗಿಯಾಗಿದ್ದಾರೆ. ಅವರ ಮುಂದಾಳತ್ವದಲ್ಲಿ ಈ ಒಂದು ವಾಕಥಾನ್ ನಡೀತಾ ಇದೆ. ಬೀದಿಯಲ್ಲಿ ಒಂದು ಬೆಳಿಗ್ಗೆನೆ ಮುಂಜಾನೆ ವಾಕಥಾನ್ ಮಾಡುವ ಮೂಲಕ ಒಂದು ಆರೋಗ್ಯದ ಬಗ್ಗೆ ಕಾಳಜಿಯನ್ನ ವ್ಯಕ್ತಪಡಿಸುವಂತಹ ಕಾರ್ಯಕ್ರಮ.
ಈಗ ಅದರಲ್ಲೂ ಯುವ ಜನತೆಯಲ್ಲಿ ಈ ಅರಿವನ್ನು ಮೂಡಿಸಲಿಕ್ಕೆ ಒಂದು ಸಣ್ಣ ಪ್ರಯತ್ನ. ಅದರಲ್ಲೂ ಈ ಏನು ಸ್ಮೋಕಿಂಗ್, ಧೂಮಪಾನ ಇರಬಹುದು, ಟೊಬ್ಯಾಕೊ ಅಡಿಕ್ಷನ್ಸ್ ಇರಬಹುದು, ಮತ್ತೆ ಡ್ರಗ್ ಅಬ್ಯೂಸಸ್ ಇರಬಹುದು, ಕೆಟ್ಟ ಚಟಗಳಿರಬಹುದು, ಅವುಗಳನ್ನ ಅವುಗಳು ಸಹ ನೇರವಾಗಿ ಹೃದಯ ಸಂಬಂಧಿ ಕಾಯಿಲೆಗಳಿಗೆ ಕಾರಣ ಅಂತ ಹೇಳಿ ಈಗ ಆಲ್ರೆಡಿ ನಮಗೆಲ್ಲ ತಿಳಿದಿದೆ.
ಹೊಟ್ಟೆಕಿಚ್ಚಿಗೆ ಹತ್ತು ಸಾವಿರ ಮೆಣಸಿನ ಸಸಿಗೆ ಕಿಡಿಗೇಡಿಗಳು ಕಳೆನಾಶಕ ಸಿಂಪಡಣೆ ಮಾಡಿದ ಘಟನೆ ದಾವಣಗೆರೆಯಲ್ಲಿ ನಡೆದಿದೆ. ಕಳೆನಾಶಕ ಸಿಂಪಡಣೆ ಪರಿಣಾಮ ಮೆಣಸಿನಕಾಯಿ ಮತ್ತು ಎಲೆಗಳು ಒಣಗಿ ಉದುರುತ್ತಿವೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ವರದಿ ಕೊಟ್ಟಿದ್ದಾರೆ, ನೋಡ್ಕೊಂಬನ್ನಿ.
ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ಜಮ್ಮಾಪುರ ಗ್ರಾಮದಲ್ಲಿ ಏನು ಮೆಣಸಿನ ಸಸಿಗಳಿಗೆ ಔಷಧಿ ಸಿಂಪಡಣೆ ಮಾಡಿ ಆ ಬೆಳೆಯನ್ನು ನಾಶ ಮಾಡಿರುವಂತಹ ಘಟನೆ ನಡೆದಿರುವಂತದ್ದು. ಮೆಣಸಿನ ಸಸಿಗಳಿಗೆ ಕಳೆನಾಶಕ ಔಷಧಿ ಸಿಂಪಡಣೆಗಳನ್ನ ಹೊಡೆದ ಪರಿಣಾಮ ಏನು ಸಸಿಗಳು ತಮ್ಮ ಸಾಮರ್ಥ್ಯ ಅಂದ್ರೆ ಎಲೆಗಳು ಸುಟ್ಟ ರೀತಿ ಆಗಿರುವಂತದ್ದು. ಇನ್ನು ಕೆಲವೊಂದಷ್ಟು ಸಸಿಗಳು ನೋಡಬಹುದು, ತಾವು ಗಮನಿಸಬಹುದು. ಈ ರೀತಿ ಉದುರಿ ಬಿದ್ದಿರುವಂತದ್ದು, ಮೆಣಸಿನಕಾಯಿಗಳು ಸಹ ಉದುರಿ ಬಿದ್ದಿರುವಂತದನ್ನ ಕಾಣಿಸಬಹುದು. ಏನು ಈ ಬಾಲರಾಜ್ ಅನ್ನುವಂತ ಸಂಬಂಧ ಸಂಬಂಧಪಟ್ಟಂತ ರೈತರ ಒಂದು ಈ ಜಮೀನಿನಲ್ಲಿ ಕೃತ್ಯ ನಡೆದಿರುವಂತದ್ದು. ಸುಮಾರು ಒಂದು ಎಕರೆ ಜಮೀನಿನಲ್ಲಿ ಹತ್ತು ಸಾವಿರ ಸಸಿಗಳನ್ನ ನಾಟಿ ಮಾಡಿದ್ರು. ಸೊ ಆ ಒಳ್ಳೆ ಫಲವತ್ತಾದಂತ ಮೆಣಸಿನಕಾಯಿಗಳನ್ನ ಅದು ಬಿಟ್ಟಿತ್ತು. ಇದನ್ನ ನೋಡಿ ಏನು ಹೊಟ್ಟೆ ಕಿಚ್ಚಿನಿಂದ ಔಷಧಿ ಸಿಂಪಡಣೆ ಮಾಡಿ ಬೆಳೆ ನಾಶ ಮಾಡೋಕೆ ಯತ್ನ ಮಾಡಿದ್ರೆ ಅಂತ ಹೇಳಿ ಈಗಾಗಲೇ ಒಂದು ಆರೋಪ ಕೇಳಿ ಬಂದಿರುವಂತದ್ದು. ಸೊ ಈ ಔಷಧಿ ಸಿಂಪಡಣೆ ಪ್ರಕರಣದಿಂದ ಒಂದು ಕೆಜಿಯಷ್ಟು ಕೊಡ್ತಿರುವಂತ ಒಂದು ಗಿಡ, ಒಂದು ಸಸಿ ಈಗ ಏನು ಕೇವಲ ಇಪ್ಪತ್ತು ರೂಪಾಯಿಯಷ್ಟು ಬೆಲೆ ಬಾಳುವ ಮಟ್ಟಕ್ಕೆ ಬಂದಿರುವಂದ್ರೆ ತನ್ನ ಸಾಮರ್ಥ್ಯವನ್ನು ಕಳೆದುಕೊಂಡಿರುವಂತದ್ದು. ಒಂದು ಸಸಿಗೆ ಒಂದು ರೂಪಾಯಿದಂತೆ ಹತ್ತು ಸಾವಿರ ಸಸಿಗಳನ್ನ ತಂದು ಇಲ್ಲಿ ನಾಟಿ ಮಾಡಿದ್ದಾರೆ. ಸುಮಾರು ಮೂರು ತಿಂಗಳಿಂದ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಈಗ ಸಾಕಷ್ಟು ಈ ಘಟನೆಯಿಂದ ನಷ್ಟವನ್ನ ರೈತರು ಅನುಭವಿಸಿರುವಂತದ್ದು. ಕ್ಯಾಮರಾ ಪರ್ಸನ್ ಶಿವರಾಜ್ ಜೊತೆ ವಿಠಲ್ ಕೆರವಾಡ್, republic Kannada, ದಾವಣಗೆರೆ.
ಆದ್ರೆ ಕಳೆದ ಎರಡು ದಿನಗಳಿಂದ ಮೀನುಗಾರರಿಗೆ ಒಳ್ಳೆ ಫಿಶಿಂಗ್ ಆಗ್ತಾ ಇದೆ. ಆದ್ರೂ ಸದ್ಯಕ್ಕೆ ನಾಡದೋಣಿ ಮೀನುಗಾರಿಕೆಗೆ ತೆರಳಿರುವಂತಹ ಬೋಟ್ ಒಂದು ಮಗುಚಿ ಸಾವನ್ನಪ್ಪಿರುವಂತಹ ಘಟನೆ ನಡೆದಿರುವಂತದ್ದು. ಪಿತ್ರೋಡಿಯ ನಿವಾಸಿ ನೀಲು ನಲವತ್ತೈದು ವರ್ಷದ ವ್ಯಕ್ತಿ ಈ ಸಮುದ್ರದಲ್ಲಿ ಬೋಟ್ ಮಗುಚಿ ಸಾವನ್ನಪ್ಪಿರುವಂತದ್ದು. ಯಾಕಂದ್ರೆ ಸಮುದ್ರ ಸಾಕಷ್ಟು ರಫ್ ಆಗಿರುವಂತಹ ಸಂದರ್ಭದಲ್ಲಿ ಆ ಏನು ಗಾಳಿಯ ಒತ್ತಡಕ್ಕೆ ಸಿಲುಕಿ ಬೋಟ್ ಮಗುಚಿರುವಂತದ್ದು. ಆ ಈಗಾಗಲೇ ನಾಡದೋಣಿಯ ಒಂದಷ್ಟು ಮೀನುಗಾರರು ಬೋಟ್ಗಳು ಸೇರಿಕೊಂಡು ದಡಕ್ಕೆ ಸೇರಿಸುವಂತ ಕೆಲಸವನ್ನ ಕೂಡ ಮಾಡಿದ್ದಾರೆ. ಸದ್ಯಕ್ಕೆ ಎಲ್ಲಾ ಮೀನುಗಾರಿಕೆಗೆ ತೆರಳಿರುವಂತಹ ನಾಡದೋಣಿ ಮೀನುಗಾರರು ಆ ಮೃತ ದೇಹದ ಜೊತೆಗೆ ದಡಕ್ಕೆ ಬಂದಿರುವಂತದ್ದು. ಸದ್ಯಕ್ಕೆ ಈಶ್ವರ್ ಮಲ್ಪೆಯವರು ಆ ನೀಲು ಅವರ ಮೃತದೇಹವನ್ನ ಅಜ್ಜರಕಾಡು ಸರ್ಕಾರಿ ಆಸ್ಪತ್ರೆಗೆ ತಗೊಂಡು ಹೋಗಿರುವಂತದ್ದು. ಇನ್ನೇನು ಮರಣೋತ್ತರ ಪರೀಕ್ಷೆಗಳು ಕೂಡ ನಡೆಯಬೇಕಿದೆ. ಒಟ್ಟಿನಲ್ಲಿ ಮೀನುಗಾರಿಕೆ ಅನ್ನೋದು, ನಾಡದೋಣಿ ಮೀನುಗಾರಿಕೆ ಅನ್ನೋದು ಸಾಕಷ್ಟು ಸವಾಲುಗಳನ್ನು ಮೀನುಗಾರರಿಗೆ ತಂದೊಡ್ತದೆ. ಯಾಕಂದ್ರೆ ಈಗಾಗಲೇ ಜಿಲ್ಲಾಡಳಿತ ಸೂಚನೆಯನ್ನ ಕೊಟ್ಟಿದೆ, ಸಮುದ್ರ ಪ್ರಕ್ಷುಬ್ಧಗೊಂಡಿರುವಂತಹ ಸಂದರ್ಭದಲ್ಲಿ ಮೀನುಗಾರರು ಸಮುದ್ರಕ್ಕೆ ಇಳಿಬಾರದು ಅನ್ನುವಂತ ಸೂಚನೆಯನ್ನು ಕೊಟ್ಟಿದೆ. ಜೊತೆಗೆ ಆ ಈಗಾಗಲೇ ಮೀನುಗಾರರ ಬೇಡಿಕೆ ಇರುವಂತದ್ದು, ಯಾರು ನಾಡದೋಣಿ ಮೀನುಗಾರಿಕೆಯನ್ನ ಮಾಡ್ತಾರೆ ಅವರು ಇಂತಹ ದುರ್ಘಟನೆಯಿಂದ ಸಾವನ್ನಪ್ಪಿದ್ರೆ ಅವರಿಗೆ ಪರಿಹಾರ ನೀಡಬೇಕು ಅನ್ನುವಂತ ಮೀನುಗಾರರ ಬೇಡಿಕೆಗೆ ಸರ್ಕಾರ ಸ್ಪಂದಿಸಲಿ ಅನ್ನೋದು ನಮ್ಮ ಆಶಯ. ಹರೀಶ್ ಪಾಲೇಚಾರ್, republic Kannada, ಉಡುಪಿ.
ರೈಲು ಸಂಪರ್ಕವಿಲ್ಲದ ಜಿಲ್ಲೆ ಅಂದ್ರೆ ಅದು ಕೊಡಗು ಜಿಲ್ಲೆ. ಮೈಸೂರಿಂದ ಕೊಡಗಿನ ಕುಶಾಲನಗರದವರೆಗಿನ ರೈಲ್ವೆ ಯೋಜನೆ ಮಾಡಲಾಗಿದೆ. ಆದರೆ ಭೂಸ್ವಾಧೀನಕ್ಕೆ ರಾಜ್ಯ ಸರ್ಕಾರ ಹಿಂದೇಟ ಹಾಕ್ತಾ ಇದೆ.
ರೈಲ್ವೆ ಸಂಪರ್ಕ ಕಾಣದಂತಹ ಪುಟ್ಟ ಜಿಲ್ಲೆ ಅಂದ್ರೆ ಅದು ಕೊಡಗು. ಕೊಡಗು ಜಿಲ್ಲೆಗೆ ಇದುವರೆಗೂ ಕೂಡ ರೈಲ್ವೆ ಸಂಪರ್ಕ ಆಗಿಲ್ಲ. ಹಿಂದೆ ಬಂದಂತ ಎಲ್ಲಾ ಸಂಸದರು ಕೊಡಗು ಜಿಲ್ಲೆಗೆ ರೈಲ್ವೆ ತರ್ತೀವಿ ಅಂತ ತರ್ತೀವಿ ಅಂತ ಹೇಳಿದ್ರು, ಇದುವರೆಗೂ ಸಾಧ್ಯವಾಗಿಲ್ಲ. ಹಿಂದೆ ಪ್ರತಾಪ್ ಸಿಂಹ ಸಂಸದರಾಗಿದ್ರು, ಅವರು ಕೂಡ ರೈಲ್ವೆ ಸಂಪರ್ಕಕ್ಕೆ ಸಾಕಷ್ಟು ಪ್ರಯತ್ನ ಮಾಡಿದ್ರು, ಸರ್ವೆ ಕಾರ್ಯ ಕೂಡ ಆಗಿತ್ತು. ಆದ್ರೆ ಆ ಯೋಜನೆ ಇನ್ನೂ ಕೂಡ ಕಾರ್ಯಗತ ಆಗ್ತಾ ಇಲ್ಲ. ಯಾಕಂದ್ರೆ ರಾಜ್ಯ ಸರ್ಕಾರ ಇದರ ಈ ರಾಜ್ಯ ಸರ್ಕಾರ ಇದಕ್ಕೆ ಉತ್ಸಾಹ ತೋರ್ತಾ ಇಲ್ಲ ಅಂತ ಹೇಳುವಂತದ್ದು ಈಗಿನ ಸಂಸದರಾದ ಯದುವೀರ್ ಅವರು ಹೇಳ್ತಾ ಇದ್ದಾರೆ. ಯಾಕಂದ್ರೆ ಇಲ್ಲಿ ರಾಜ್ಯ ಸರ್ಕಾರ ರೈತರಿಂದ ಭೂಮಿಯನ್ನು ಸ್ವಾಧೀನ ತಗೊಳ್ಬೇಕು, ಅದಕ್ಕೆ ಅವರು ಮುಂದಾಗ್ತಿಲ್ಲ. ಅಂದ್ರೆ ಹಣಕಾಸಿನ ಅಭಾವ ಇದೆ ಅಂತ ಹೇಳುವಂತದ್ದು ಮಾಹಿತಿ ನಮಗೆ ಸಿಕ್ಕಿರುವಂತದ್ದು. ಕೇಂದ್ರ ಸರ್ಕಾರ ಈಗ ರೈಲ್ವೆ ಯೋಜನೆ ಮಾಡ್ಲಿಕ್ಕೆ ರೆಡಿ ಇದೆ, ಆದ್ರೆ ರಾಜ್ಯ ಸರ್ಕಾರ ಈಗ ರೆಡಿ ಇಲ್ಲ. ಸುಮಾರು ಮೈಸೂರಿಂದ ಕೊಡಗು ಜಿಲ್ಲೆ ಕುಶಾಲನಗರದವರೆಗೆ ಎಂಬತ್ತ ಏಳು ಕಿಲೋಮೀಟರ್ ಬರುತ್ತೆ ವ್ಯಾಪ್ತಿ, ಮತ್ತೆ ಸಾವಿರದ ಎಂಟುನೂರ ಐವತ್ನಾಲ್ಕು ಕೋಟಿ ವೆಚ್ಚದಲ್ಲಿ ಇದು ನಿರ್ಮಾಣ, ಈ ಯೋಜನೆ ಕಾರ್ಯಗತ ಆಗಬೇಕಾಗಿದೆ. ಆದ್ರೆ ಕೇಂದ್ರ ಸರ್ಕಾರ ರೆಡಿ ಇದ್ರೂ ಕೂಡ ರಾಜ್ಯ ಸರ್ಕಾರ ಒಪ್ತಾ ಇಲ್ಲ ಅಂತ ಹೇಳುವಂತದ್ದು. ಯಾಕಂದ್ರೆ ಗುಡ್ಡಗಾಡು ಪ್ರದೇಶ ಆದ್ರಿಂದ ಇಲ್ಲಿಗೆ ಬೇಡ ಅಂತ ಹೇಳುವಂತದ್ದು. ಅದರಿಂದ ಕುಶಾಲನಗರದವರೆಗೆ ಮಾತ್ರ ರೈಲ್ವೆ ಯೋಜನೆ ಆಗುತ್ತೆ. ಆದ್ರೆ ಆದ್ರೆ ಆ ರೈಲ್ವೆ ಯೋಜನೆ ಆ ಕನಸು ಏನಿದೆ ಅದು ಕನಸಾಗೆ ಉಳಿದಿರುವಂತದ್ದು. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, republic kannada, ಕೊಡಗು.
ಕಾರವಾರ ಜಿಲ್ಲಾಸ್ಪತ್ರೆ ಮೇಲೆ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ಲಂಚ ಪಡೆಯುವಾಗಲೇ ವೈದ್ಯಾಧಿಕಾರಿ ಡಾಕ್ಟರ್ ಶಿವಾನಂದ್ ಕುಡ್ತಲ್ಕರ ಲೋಕಾಯುಕ್ತರ ಕೈಗೆ ಸಿಕ್ಕಿಬಿದ್ದಿದ್ದಾರೆ.
ಉತ್ತರ ಕನ್ನಡ ಜಿಲ್ಲೆ ಕಾರವಾರದ ಜಿಲ್ಲಾಸ್ಪತ್ರೆಯಲ್ಲಿ ಲೋಕಾಯುಕ್ತ ದಾಳಿ ನಡೆದಿದೆ. ಇಲ್ಲಿನ ಜಿಲ್ಲಾಸ್ಪತ್ರೆಯಲ್ಲಿ ಡಾಕ್ಟರ್ ಶಿವಾನಂದ್ ಕುಡ್ತಾಲ್ಕರ್ ಅವರ ಮೇಲೆ ದಾಳಿ ನಡೆದಿರುವಂತದ್ದು. ನಾನೀಗ ಆಸ್ಪತ್ರೆಯ ಮುಂಭಾಗದಲ್ಲಿ ಇದ್ದೇನೆ, ನೋಡ್ತಾ ಇರಬಹುದು. ಇದು ಕಾರವಾರದ ಜಿಲ್ಲಾಸ್ಪತ್ರೆ. ಕಳೆದ ಹಲವು ವರ್ಷಗಳಿಂದ ಸಾರ್ವಜನಿಕರಾಗಿ ಸೇವೆ ನೀಡುತ್ತಿರುವಂತಹ ಈ ಆಸ್ಪತ್ರೆಗೆ ಸಾಕಷ್ಟು ಸಂಖ್ಯೆಯಲ್ಲಿ ಇತ್ತೀಚಿನ ದಿನಗಳಲ್ಲಿ ರೋಗಿಗಳು ಕೂಡ ಬರ್ತಾ ಇದ್ದಾರೆ. ಆ ಇಲ್ಲಿ ಪ್ರಮುಖ ಆರೋಪ ಅಂತ ಹೇಳಿದ್ರೆ ಇಲ್ಲಿ ಸಾರ್ವಜನಿಕರು ಆಗಾಗ ಆರೋಪವನ್ನ ಮಾಡ್ತಾನೆ ಬಂದಿದ್ದಾರೆ. ಅದರಲ್ಲೂ ಬಹಳ ಪ್ರಮುಖವಾಗಿ ಇವತ್ತು ಲೋಕಾಯುಕ್ತ ಎಸ್ ಪಿ ಆಗಿರುವಂತಹ ಕುಮಾರಚಂದ್ರ ನೇತೃತ್ವದಲ್ಲಿ ಡಾಕ್ಟರ್ ಜಿಲ್ಲಾ ಸರ್ಜನ್ ಆಗಿರುವಂತಹ ಡಾಕ್ಟರ್ ಶಿವಾನಂದ್ ಕುಡ್ತಲ್ಕರ್ ಅವರ ಕಚೇರಿಯ ಮೇಲೆ ಇವತ್ತು ದಾಳಿ ನಡೆದಿರುವಂತದ್ದು. ಹಾಸಿಗೆ ಟೆಂಡರ್ ವಿಚಾರದಲ್ಲಿ ಸುಮಾರು ಮೂರು ಲಕ್ಷ ಮೂವತ್ತು ಸಾವಿರದ ಏಳ್ನೂರು ರೂಪಾಯಿ ಟೆಂಡರ್ ವಿಚಾರದಲ್ಲಿ ಕಮಿಷನ್ ಬೇಡಿಕೆಯನ್ನ ಇಟ್ಟಿದ್ರು ಎಂಬ ಆರೋಪದ ಮೇಲೆ ಈ ಒಂದು ದಾಳಿ ಕೂಡ ನಡೆದಿರುವಂತದ್ದು. ಸುಮಾರು ಐವತ್ತು ಸಾವಿರ ಹಣವನ್ನ ಬೇಡಿಕೆ ಇಟ್ಟಿದ್ರು. ನಿನ್ನೆಯಷ್ಟೇ ಸುಮಾರು ಇಪ್ಪತ್ತು ಸಾವಿರ ಪಡೆದಂತಹ ಡಾಕ್ಟರ್ ಶಿವಾನಂದ್ ಕುಡ್ತಲ್ಕರ್ ಅವರು ಇವತ್ತು ಮೂವತ್ತು ಸಾವಿರ ರೂಪಾಯಿ ಅವರ ಕಚೇರಿಯಲ್ಲಿ ಅವರ ಕೋಣೆಯಲ್ಲಿ ಪಡೆದುಕೊಳ್ಳುವಂತಹ ಸಂದರ್ಭದಲ್ಲಿ ಈ ಒಂದು ದಾಳಿ ಕೂಡ ನಡೆದಿರುವಂತದ್ದು. ಕ್ಯಾಮರಾ ಪರ್ಸನ್ ಕಿಶನ್ ಗುರು ಜೊತೆ ನಾನು ಶೇಷಗಿರಿ ಮುಂಡಳ್ಳಿ, republic kannada, ಕಾರವಾರ.
ಮನೆ ಮಗಳ ರೀತಿಯಲ್ಲಿ ಪ್ರೀತಿಯಿಂದ ಸಾಕಿದ್ದ ಶ್ವಾನವನ್ನ ಹತ್ಯೆಗೆ ಕಿಡಿಗೇಡಿ ಮುಂದಾಗಿದ್ದ ಘಟನೆ ದೇವನಹಳ್ಳಿಯ ಚಿನ್ನಕೆಂಪನಹಳ್ಳಿ ಗ್ರಾಮದಲ್ಲಿ ನಡೆದಿದೆ.
ಬಹಳ ಪ್ರೀತಿಯಿಂದ ಸಾಕಿದ ನಾಯಿಯ ಮೇಲೆ ಗ್ರಾಮದ ವಿಕೃತ ಮನುಷ್ಯನೊಬ್ಬ ಕೊಲೆ ಮಾಡಕ್ಕೆ ಪ್ರಯತ್ನ ಮಾಡಿರ್ತಕ್ಕಂಥ ಘಟನೆ ಏನು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಚಿನ್ನಕೆಂಪನಹಳ್ಳಿ ಗ್ರಾಮದಲ್ಲಿ ನಡೆದಿರುವಂತದ್ದು. ನಾನೀಗ ಅದೇ ಗ್ರಾಮದಲ್ಲಿ ಇರುವಂತ.
ಕತ್ತೆ ಹಾಲಿನ ಹೆಸರಲ್ಲಿ ರೈತರಿಗೆ ಕೋಟಿ ಕೋಟಿ ವಂಚನೆ ಪ್ರಕರಣದಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆಗೆ ತಯಾರಿ ನಡೆಸಲಾಗಿದೆ. ಏಳು ಜನ ಆರೋಪಿಗಳ ವಿರುದ್ಧ ಎಂಬತ್ತು ಸಾವಿರ ಪುಟಗಳ ಚಾರ್ಜ್ ಶೀಟ್ ಸಲ್ಲಿಕೆಗೆ ಸಿಐಡಿ ಸಿದ್ಧವಾಗಿದೆ.
ಕತ್ತೆ ಹಾಲಿನ ಹೆಸರಲ್ಲಿ ರೈತರಿಗೆ ಕೋಟಿ ಕೋಟಿ ವಂಚನೆ ಮಾಡಿದ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ವಿಜಯನಗರ ಜಿಲ್ಲೆಯಲ್ಲಿ ಹೊಸಪೇಟೆ ಪಟ್ಟಣ ಪೊಲೀಸ್ ಠಾಣೆಯಲ್ಲಿ ಈ ಹಿಂದೆ ದೂರು ಕೂಡ ದಾಖಲಾಗಿತ್ತು. ಆ ದೂರನ್ನ, ಆ ಒಂದು ಪ್ರಕರಣವನ್ನ ಏನೋ ಸಿಐಡಿಗೂ ಕೂಡ ಹಸ್ತಾಂತರವನ್ನು ಮಾಡಲಾಗಿತ್ತು. ಸಿಐಡಿಯ ಕಲಬುರಗಿ ವಿಭಾಗದ ಡಿವೈಎಸ್ಪಿ ಅಸ್ಲಾಂ ಪಾಷಾ ಅವರ ನೇತೃತ್ವದಲ್ಲಿ ಒಂದು ತನಿಖೆಯನ್ನ ನಡೆಸಿ ಸಂಪೂರ್ಣವಾಗಿ ಒಂದು ಎಂಬತ್ತು ಸಾವಿರ ಪುಟಗಳ ವರದಿಯನ್ನ, ಚಾರ್ಜ್ ಶೀಟ್ ಅನ್ನ ಸದ್ಯ ಕೋರ್ಟಿಗೆ ಸಲ್ಲಿಸಿರ್ತಕ್ಕಂಥದ್ದು. ಹೊಸಪೇಟೆಯ ಏನು ಸ್ಥಳೀಯ ನ್ಯಾಯಾಲಯ ಇದೆ, ಸ್ಥಳೀಯ ನ್ಯಾಯಾಲಯಕ್ಕೆ ಈ ಒಂದು ಚಾರ್ಜ್ ಶೀಟ್ ಅನ್ನು ಸಲ್ಲಿಕೆ ಮಾಡಿರ್ತಕ್ಕಂತಹ ಸಿಐಡಿ ಅಧಿಕಾರಿಗಳು ಸುಮಾರು ಐದು ಜನ ಆರೋಪಿಗಳ ವಿರುದ್ಧ ಒಂದು ಚಾರ್ಜ್ ಶೀಟ್ ಅನ್ನ ಸಂಪೂರ್ಣ ತನಿಖೆಯನ್ನ ಮಾಡಲಾಗಿದೆ. ಸುಮಾರು ಆರು ತಿಂಗಳ ಕಾಲ ಈ ಒಂದು ವರದಿಯನ್ನ ತನಿಖೆಯನ್ನ ಮಾಡಿದಂತಹ ಸಿಐಡಿ ಅಧಿಕಾರಿಗಳು ಸದ್ಯ ಒಂದು ಎಂಬತ್ತು ಸಾವಿರ ಪುಟಗಳ ವರದಿಯನ್ನ ಸಿಐಡಿ ಅಧಿಕಾರಿಗಳು ಸದ್ಯ ನ್ಯಾಯಾಲಯಕ್ಕೆ ಸಲ್ಲಿಸಿರ್ತಕ್ಕಂಥದ್ದು. ಸದ್ಯ ರೈತರಿಗೆ ಮೋಸ ಹೋದಂತಹ ಹಣವನ್ನ ಈ ಒಂದು ತನಿಖೆಯಿಂದ ಹೊರ ಬರ್ತದ, ಅದರ ಜೊತೆಗೆ ವಾಪಸ್ ಕೊಡಿಸ್ತಾರ ಅಂತಕ್ಕಂತಹ ಪ್ರಶ್ನೆ ಸದ್ಯದ್ದಾಗಿದೆ. S Suresh Chauhan, Republic Kannada, Vijayanagara.
ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಹೆಸರಲ್ಲಿ ಕೋಟಿ ಕೋಟಿ ವಂಚನೆ ಮಾಡಿದ ಘಟನೆ ಕಲಬುರಗಿಯಲ್ಲಿ ನಡೆದಿದೆ. ಬಣ್ಣದ ಮಾತುಗಳನ್ನಾಡಿ ಕೋಟಿ ಕೋಟಿ ಟೋಪಿ ಹಾಕಲಾಗಿದೆ.
ವಿಂಟಸ್ ಎಂಟರ್ಪ್ರೈಸಸ್ ಹೆಸರಲ್ಲಿ ತೆಲಂಗಾಣ ಮೂಲದ ವ್ಯಕ್ತಿಯೊಬ್ಬ ಕಲಬುರಗಿಯ ಹಲವು ಜನರಿಗೆ ಏನು ಸಾಕಷ್ಟು ಕೋಟ್ಯಾಂತರ ರೂಪಾಯಿ ವಂಚನೆ ಮಾಡಿರುವಂತಹ ಒಂದು ಪ್ರಕರಣ ಬೆಳಕಿಗೆ ಬಂದಿರುವಂತದ್ದು. ಕಲಬುರಗಿ ನಗರದ ಅಕ್ಕಮಹಾದೇವಿ ಕಾಲೋನಿಯಲ್ಲಿರುವಂತಹ ಈ ಒಂದು ಕಟ್ಟಡದಲ್ಲಿ ಆತ ವಿಂಟಸ್ ಎಂಟರ್ಪ್ರೈಸಸ್ ಅನ್ನುವಂತ ಒಂದು ಅಂಗಡಿಯನ್ನ ಓಪನ್ ಮಾಡ್ಕೊಂಡಿದ್ದ. ಇಲ್ಲಿ ಜನರಿಂದ ಹಣವನ್ನ ಹೂಡಿಕೆ ಮಾಡಿಕೊಂಡು ತಿಂಗಳಿಗೆ ಏನು ಅದರ ದುಪ್ಪಟ್ಟು ಹಣವನ್ನ ಕೊಡ್ತೀನಿ ಅಂತೇಳಿ ಆರಂಭದಲ್ಲಿ ಐದು ಲಕ್ಷ ಕಟ್ಟಿಸ್ಕೊಂಡಂತವರಿಗೆ ಎರಡು ಎರಡೂವರೆ ಲಕ್ಷ ಈ ರೀತಿಯಾಗಿ ಏನು ಹಣವನ್ನ ಹೂಡಿಕೆ ಮಾಡಿಸಿಕೊಂಡಿರುವಂತದ್ದು. ಅದಾದ ಬಳಿಕ ಏನು ಅವರಿಗೆ ಹಣವನ್ನ ಕೊಡದೆ ವಂಚನೆ ಮಾಡಿರುವಂತಹ ಪ್ರಕರಣ ಬೆಳಕಿಗೆ ಬಂದಿರುವಂತದ್ದು. ಅದಾದ ಬಳಿಕ ಸುಮಾರು ಎಂಟುನೂರಕ್ಕೂ ಅಧಿಕ ಜನರು ಆತನಿಗೆ ನಂಬಿ ಆತನ ಬಳಿ ಹಣವನ್ನ ಹೂಡಿಕೆ ಮಾಡಿರುವಂತದ್ದು. ಕೋಟ್ಯಾಂತರ ರೂಪಾಯಿ ಹಣವನ್ನ ಹೂಡಿಕೆ ಮಾಡಿದಂತವ್ರು ಕೊನೆಗೆ ಆತ ವಾಪಸ್ ದುಡ್ಡು ಕೊಡದೇ ಇರುವಂತಹ ಹಿನ್ನೆಲೆಯಲ್ಲಿ ಅಲ್ಲಿಂದ ಎಸ್ಕೇಪ್ ಆಗಿರುವಂತದ್ದು. ಬಳಿಕ ದುಡ್ಡು ಕಳ್ಕೊಂಡವರು ಆತನ ವಿರುದ್ಧ ಸೆನ್ ಪೊಲೀಸ್ ಠಾಣೆಯಲ್ಲಿ ಒಂದು ದೂರು ಕೂಡ ದಾಖಲಿಸ್ತಾರೆ. ದೂರು ದಾಖಲಿಸಿಕೊಂಡ ಬಳಿಕ ಪೊಲೀಸರು ಆತನನ್ನ ಹುಡುಕಾಟ ನಡೆಸಿ ಇದೀಗ ಆತ ಏನು ತೆಲಂಗಾಣದಲ್ಲಿ ತಲೆ ಮರೆಸಿಕೊಂಡಿರುವಂತಹ ವಿಚಾರ ಬೆಳಕಿಗೆ ಬಂದು ಆತನನ್ನ ತೆಲಂಗಾಣದಲ್ಲಿ ಬಂಧಿಸಿ ಕರ್ಕೊಂಡು ಬಂದಿರುವಂತದ್ದು. ಸದ್ಯ ಬಂಧಿತನಿಂದ ಸಾಕಷ್ಟು ಮಹತ್ವದ ದಾಖಲಾತಿಗಳನ್ನು ಕೂಡ ಕಲೆ ಹಾಕಿರುವಂತಹ ಪೊಲೀಸರು ಹೆಚ್ಚಿನ ತನಿಖೆ ನಡೆಸೋದಕ್ಕೆ ಮುಂದಾಗಿರುವಂತದ್ದು. ಕ್ಯಾಮರಾ ಪರ್ಸನ್ ವಿಜಯ್ ಕುಮಾರ್ ಜೊತೆ ಓಂ ಪ್ರಕಾಶ್ ಮುನ್ನೂರ್, republic kannada, ಕಲಬುರಗಿ.
ಶಾಸಕನ ದ್ವೇಷ ರಾಜಕಾರಣಕ್ಕೆ ಶಟಲ್ ಬ್ಯಾಡ್ಮಿಂಟನ್ ಸ್ಟೇಡಿಯಂಗೆ ಬೀಗ ಹಾಕಿರುವ ಘಟನೆ ಮಂಡ್ಯದಲ್ಲಿ ನಡೆದಿದೆ. ಐವತ್ತು ಲಕ್ಷ ರೂಪಾಯಿ ಅನುದಾನದಲ್ಲಿ ನಿರ್ಮಾಣಗೊಂಡ ಸ್ಟೇಡಿಯಂ ಬಂದಾಗಿದೆ.
ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನ ಕೆಆರ್ಎಸ್ ಗ್ರಾಮದಲ್ಲಿ ಲಕ್ಷ ಲಕ್ಷ ಅನುದಾನದಲ್ಲಿ ಶಟಲ್ ಬ್ಯಾಡ್ಮಿಂಟನ್ ಕೋರ್ಟ್ ಅನ್ನ ನಿರ್ಮಾಣ ಮಾಡಲಾಗಿತ್ತು. ಆದ್ರೆ ಉದ್ಘಾಟನೆಯಾದ ಒಂದೇ ಒಂದು ವಾರಕ್ಕೆ ಬೀಗವನ್ನ ಹಾಕಿಸಲಾಗಿದೆ. ಇದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣ ಆಗ್ತಾ ಇರುವಂತದ್ದು. ದೃಶ್ಯದಲ್ಲಿ ಗಮನಿಸಬಹುದು, ಈ ಒಂದು ಶಟಲ್ ಬ್ಯಾಡ್ಮಿಂಟನ್ ಕೋರ್ಟ್ಗೆ ಬೀಗವನ್ನ ಹಾಕಿಸಲಾಗಿದೆ. ಇದು ಆಕ್ರೋಶಕ್ಕೆ ಕಾರಣ ಆಗ್ತಾ ಇರುವಂತದ್ದು. ಈ ಹಿಂದಿನ ಶಾಸಕ ರವೀಂದ್ರ ಶ್ರೀಕಂಠೆ ಅವರು ತಮ್ಮ ಶಾಸಕರ ಅನುದಾನದಲ್ಲಿ ಐದು ಲಕ್ಷ ರೂಪಾಯಿ ಹಣವನ್ನ ಕೊಟ್ಟಿದ್ರು. ಅದಾದ ಬಳಿಕ ಗ್ರಾಮ ಪಂಚಾಯಿತಿಯ ವಿವಿಧ ಅನುದಾನಗಳನ್ನ ಬಳಸಿ ಸುಮಾರು ನಲವತ್ತೈದರಿಂದ ಐವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಈ ಒಂದು ಶಟಲ್ ಬ್ಯಾಡ್ಮಿಂಟನ್ ಕೋರ್ಟ್ ಅನ್ನ ನಿರ್ಮಾಣ ಮಾಡಲಾಗಿತ್ತು. ಸಾರ್ವಜನಿಕರಿಗೆ ಅನುಕೂಲ ಆಗ್ಲಿ, ಇಲ್ಲಿ ಆಟಗಾರರಿಗೆ ಅನುಕೂಲ ಆಗ್ಲಿ ಅನ್ನೋ ಒಂದು ಕಾರಣದಿಂದ ಈ ಒಂದು ಶಟಲ್ ಬ್ಯಾಡ್ಮಿಂಟನ್ ಕೋರ್ಟ್ ಅನ್ನ ನಿರ್ಮಾಣ ಮಾಡಲಾಗಿತ್ತು. ಆದ್ರೆ ಕಂದಾಯ ಇಲಾಖೆಯ ಅಧಿಕಾರಿಗಳು ಈ ಜಾಗ ನಮಗೆ ಸೇರಿದ್ದು, ನಮ್ಮ ಜಾಗದಲ್ಲಿ ನೀವು ಶಟಲ್ ಬ್ಯಾಡ್ಮಿಂಟನ್ ಕೋರ್ಟ್ ಅನ್ನ ನಿರ್ಮಾಣ ಮಾಡಿದ್ದೀರಿ ಅಂತ ಹೇಳಿ ಇದೀಗ ಬೀಗವನ್ನ ಹಾಕ್ಸಿದ್ದಾರೆ. ಇದು ತಕ್ಷಣ ಈ ಒಂದು ಶಟಲ್ ಬ್ಯಾಡ್ಮಿಂಟನ್ ಕೋರ್ಟ್ ಅನ್ನ ಓಪನ್ ಮಾಡಿಸಬೇಕು, ಸಾರ್ವಜನಿಕರು ಅನುಕೂಲ ಆಗುವಂತೆ ನೋಡ್ಕೋಬೇಕು ಅಂತ ಹೇಳಿ ಆಗ್ರಹಿಸ್ತಾ ಇದ್ದಾರೆ. ಕ್ಯಾಮ್ರಾಮನ್ ಇನ್ನೂ ಜೊತೆ ಆನಂದ್, republic kannada, ಮಂಡ್ಯ.
ದಿನದಿಂದ ದಿನಕ್ಕೆ ಮಹಾನಗರ ಪಾಲಿಕೆ ನೌಕರರ ಮುಷ್ಕರ ತೀವ್ರಗೊಳ್ತಾ ಇದೆ. ಸತತ ನಾಲ್ಕು ದಿನಗಳಿಂದ ಮುಷ್ಕರ ನಡೆಸಿದ್ರು ಸರ್ಕಾರ ಮಾತ್ರ ತಿರುಗಿ ನೋಡ್ತಾ ಇಲ್ಲ.
ತುಮಕೂರು ಮಹಾನಗರ ಪಾಲಿಕೆ ನೌಕರರು ಕೂಡ ನಾಲ್ಕು ದಿನಗಳಿಂದಲೂ ಕೂಡ ಸಾಮೂಹಿಕ ರಜೆಯನ್ನು ಹಾಕಿ ಕಚೇರಿಗೆ ಮುಷ್ಕರವನ್ನು ಕೂಡ ಮಾಡ್ತಾ ಇರ್ತಕ್ಕಂಥದ್ದು ದೃಶ್ಯಗಳು ನೋಡ್ತಾ ಇರ್ಬೋದು. ನಾನಿವಾಗ ತುಮಕೂರಿನ ಮಹಾನಗರ ಪಾಲಿಕೆ ಮುಂಭಾಗ ಕೂಡ ಇರ್ತಕ್ಕಂಥದ್ದು. ಇಲ್ಲಿ ಏನು ಆ ಧರಣಿಗೆ ಕುಳಿತಿರ್ತಕ್ಕಂಥದ್ದು ಸುಮಾರು ಐನೂರಕ್ಕೂ ಹೆಚ್ಚು ಮಹಾನಗರ ಪಾಲಿಕೆ ನೌಕರರು ಸತತ ನಾಲ್ಕು ದಿನಗಳಿಂದಲೂ ಕೂಡ ಕಚೇರಿಗೆ ಸಾಮೂಹಿಕ ರಜೆಯನ್ನು ಹಾಕಿ ಪ್ರತಿಭಟನೆಯನ್ನು ಕೂಡ ನಡೆಸ್ತಾ ಇರ್ತಕ್ಕಂಥದ್ದು. ಅಂದ್ರೆ ಗಾಂಧೀಜಿ ಫೋಟೋ ಮತ್ತೆ ಅಂಬೇಡ್ಕರ್ ಅವರ ಫೋಟೋವನ್ನು ಇಟ್ಕೊಂಡು ನಮ್ಮ ಬೇಡಿಕೆ, ವಿವಿಧ ಬೇಡಿಕೆಗಳನ್ನ ಈಡೇರಿಸಲೇಬೇಕು ಸರ್ಕಾರ ಅಂತೇಳಿ ಒತ್ತಾಯಿಸಿ ಪ್ರತಿಭಟನೆಗೆ ಕುಳಿತಿರ್ತಕ್ಕಂಥದ್ದು. ಸರ್ಕಾರ ವಿರುದ್ಧ ಘೋಷಣೆಯನ್ನ ಕೂಗಿ ಮತ್ತೆ ನಮಗೆ ಬೇಕೇ ಬೇಕು, ವಿವಿಧ ಸವಲತ್ತುಗಳನ್ನ ಸರ್ಕಾರ ಕೊಡ್ಲೇಬೇಕು ಅಂತೇಳಿ ಘೋಷಣೆಯನ್ನ ಕೂಗುವ ಮುಖಾಂತರ ತಮ್ಮ ಬೇಡಿಕೆಗೆ ಒತ್ತಾಯವನ್ನು ಕೂಡ ಆಗ್ರಹವನ್ನು ಕೂಡ ಮಾಡ್ತಾ ಇರ್ತಕ್ಕಂಥದ್ದು ದೃಶ್ಯ ಗಮನಿಸಬಹುದು. ಏನೋ ಬಿಬಿ ತುಮಕೂರು ಮಹಾನಗರ ಪಾಲಿಕೆಯ ಪೌರ ಕಾರ್ಮಿಕರಾಗಿರ್ಬೋದು, ಇಂಜಿನಿಯರ್ಗಳಾಗಿರ್ಬೋದು, ಮತ್ತೆ ಸಿಬ್ಬಂದಿಗಳೆಲ್ಲರೂ ಕೂಡ ಸೇರಿದಂತೆ ಎಲ್ಲರೂ ಕೂಡ ಪ್ರತಿಭಟನೆಯಲ್ಲಿ ಕೂಡ ಭಾಗಿಯಾಗಿರ್ತಕ್ಕಂಥದ್ದು. ಒಟ್ಟಿನಲ್ಲಿ ಕಳೆದ ನಾಲ್ಕು ದಿನಗಳಿಂದಲೂ ಕೂಡ ಸತತವಾಗಿ ಮಹಾನಗರ ಪಾಲಿಕೆ ನೌಕರರು ಮುಷ್ಕರವನ್ನು ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಕ್ಯಾಮರಾ ಪರ್ಸನ್ ರಾಕೇಶ್ ಗುಳೆ ಜೊತೆ ಜಗದೀಶ್, republic kannada, ತುಮಕೂರು.
ಸರ್ಕಾರ ಬಡವರಿಗೆ ಅನ್ನ ಭಾಗ್ಯವೇನೋ ಕೊಟ್ಟಿದೆ, ಆದ್ರೆ ಅನ್ನಭಾಗ್ಯದ ಅಕ್ಕಿ ಮೂಟೆ ಹೊತ್ತವರಿಗೆ ಕೂಲಿ ನೀಡದೆ ಬರೋಬ್ಬರಿ ಒಂದು ಕೋಟಿ ರೂಪಾಯಿ ಉಳಿಸಿಕೊಂಡಿದೆ. ಸರ್ಕಾರದ ಧೋರಣೆ ಖಂಡಿಸಿ ಹಮಾಲಿಗಳು ಬೀದಿಗಿಳಿದಿದ್ದಾರೆ.
ಸಿಎಂ siddaramaiah ಅವರ ಬಹು ಕನಸಿನ ಯೋಜನೆ ಅಂದ್ರೆ ಅವರು ಸಿಎಂ ಆದಂತಹ ಸಂದರ್ಭದಲ್ಲಿ ಜಾರಿಗೆ ಬಂದಂತಹ ಅನ್ನಭಾಗ್ಯ ಯೋಜನೆ ಜಾರಿಗೆ ಬಂದು ಹನ್ನೆರಡು ವರ್ಷ ಕಳೀತಾ ಇದೆ. ಈ ಹನ್ನೆರಡು ವರ್ಷ ಕಳೆದ್ರು ಕೂಡ ಅನ್ನಭಾಗ್ಯ ಯೋಜನೆಯಲ್ಲಿ ಪ್ರತಿನಿತ್ಯವೂ ಕೂಡ ಅಕ್ಕಿಯನ್ನ ಲೋಡ್ ಮತ್ತು ಅನ್ಲೋಡ್ ಮಾಡುವಂತಹ ಕೂಲಿ ಕಾರ್ಮಿಕರ ಕಷ್ಟ ಹೇಳತೀರದಾಗಿದೆ. ಕಳೆದ ಎರಡು ವರ್ಷಗಳಿಂದಲೂ ಕೂಡ ಅವರಿಗೆ ಬರಬೇಕಾದಂತಹ ಬಾಕಿಯನ್ನು ಉಳಿಸಿಕೊಂಡು ಸಾಕಷ್ಟು ಸಂಕಷ್ಟದಲ್ಲಿದ್ದಾರೆ. ನೀವು ಸಹ ಗಮನಿಸ್ತಾ ಇರಬಹುದು, ಮೈಸೂರಿನ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ಈಗಾಗಲೇ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಬಹಳ ಪ್ರಮುಖವಾಗಿ ಕಳೆದ ಹನ್ನೆರಡು ವರ್ಷಗಳಿಂದಲೂ ಕೂಡ ಅನ್ನಭಾಗ್ಯ ಯೋಜನೆಗೆ ಬರುವಂತಹ ಅಕ್ಕಿಯನ್ನ ಲೋಡಿಂಗ್ ಮತ್ತು ಅನ್ಲೋಡಿಂಗ್ ಮಾಡುವಂತಹ ಹಮಾಲಿ ಕೂಲಿ ಕಾರ್ಮಿಕ ಕಾರ್ಮಿಕರು ಪ್ರತಿ ಜಿಲ್ಲೆಗಳಿಂದಲೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಇವತ್ತು ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಬಹಳ ಪ್ರಮುಖವಾಗಿ ಇ ಎಸ್ I ಇರ್ಬೋದು, ಪಿ ಎಫ್ ಇರ್ಬೋದು, ಅದೆಲ್ಲ ಜಾರಿಗೊಳಿಸಬೇಕು ಅಂತ ಹೇಳಿ ಈಗಾಗಲೇ ಸಾಕಷ್ಟು ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಕಳೆದ ಎರಡು ವರ್ಷಗಳಿಂದಲೂ ಕೂಡ ಅವರಿಗೆ ಬರಬೇಕಾದಂತಹ ಬಾಕಿಯನ್ನ ಸರ್ಕಾರ ಉಳಿಸಿಕೊಂಡಿದೆ ಅಂತ ಹೇಳಿ ಈಗಾಗಲೇ ಅವರು ಪ್ರತಿಭಟನೆಗಿಳಿದಿದ್ದಾರೆ. ಕ್ಯಾಮರಾ ಪರ್ಸನ್ ಸಂಜಯ್ ಜೊತೆಗೆ ವಿನೋದ್ ಪಡವರಲ್ಲಿ, republic kannada, ಮೈಸೂರು.
ಪುಣೆ ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿ ಸಾವಿನ ದಾರಿ ಆಯ್ತಾ ಅನ್ನೋ ಅನುಮಾನ ಶುರುವಾಗಿದೆ. ನಿರಂತರ ಸರಣಿ ಅಪಘಾತಕ್ಕೆ ಈವರೆಗೂ ಹತ್ತೊಂಬತ್ತು ಮಂದಿ ಸಾವಿಗೀಡಾಗಿದ್ದು ಎಂಬತ್ತೊಂಬತ್ತು ಜನರಿಗೆ ಗಂಭೀರವಾಗಿ ಗಾಯಗಳಾಗಿದೆ. ಇನ್ನು ಘಟನಾ ಸ್ಥಳದಿಂದ republic Kannada ಗ್ರೌಂಡ್ ರಿಪೋರ್ಟ್ ನಡೆಸಿದೆ, ನೋಡ್ಕೊಂಬನ್ನಿ.
ಬೆಳಗಾವಿ ತಾಲೂಕಿನ ಬಡೇಕೋಡು ಮಠದ ಬಳಿ ಇರುವಂತಹ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಿರಂತರವಾಗಿ ಸರಣಿ ಅಪಘಾತಗಳ ಹಿನ್ನೆಲೆಯಲ್ಲಿ ಅದಕ್ಕೆ ಏನಾದರೂ ಒಂದು ದಿಟ್ಟ ಕ್ರಮ ಕೈಗೊಳ್ಳಬೇಕು ಅನ್ನೋ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಕೂಡ ಈಗ ಏನು ಅಪಘಾತ ವಲಯ ಇದೆ ಅಲ್ಲಿ ಬ್ಯಾರಿಕೇಡ್ ಗಳನ್ನ ಹಾಕಿ ಮುನ್ನೆಚ್ಚರಿಕೆ ಕ್ರಮಗಳನ್ನ ಕೂಡ ಈಗ ಕೈಗೊಂಡಿರುತ್ತದೆ. ಸ್ಥಳಕ್ಕೆ ಬೆಳಗಾವಿಯ ಕಮಿಷನರ್ ಭೂಷಣ್ ಭೂಸರೆ ಅವರು ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದಾರೆ. ಏನೆಲ್ಲ ಕ್ರಮಗಳನ್ನ ಕೈಗೊಳ್ಳಬೇಕು ಅನ್ನೋ ನಿಟ್ಟಿನಲ್ಲಿ ಪರಿಶೀಲನೆ ಮಾಡಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳ ಜೊತೆಗೆ ಸಭೆಯನ್ನ ಮಾಡಿದ್ದಾರೆ. ಜೊತೆಗೆ ಇಲ್ಲಿ ಪ್ರಮುಖವಾಗಿ ಕಮಿಷನರ್ ಅವರು ಹೇಳುವ ಪ್ರಕಾರ ಈಗಾಗಲೇ ಅಂದ್ರೆ ಅದು ಶಾರ್ಪ್ ಆಗಿರುವಂತಹ ಕರ್ವಿಂಗ್ ಇದೆ, ಜೊತೆಗೆ ಸ್ಲೋ ರಸ್ತೆ ಸ್ಲೋಪ್ ಆಗಿದೆ ಅನ್ನೋ ಒಂದು ಮಾಹಿತಿಯನ್ನ ಕೂಡ ಕೊಟ್ಟಿರುವಂತದ್ದು. ಜೊತೆಗೆ ಅದನ್ನ ನಾವು ತಡೆಗಟ್ಟಬೇಕು ಅನ್ನೋ ನಿಟ್ಟಿನಲ್ಲಿ ಅಪಘಾತ ವಲಯ ಏನಿದೆ ಅಲ್ಲಿ ಪ್ಲಾಸ್ಟಿಕ್ ಆದಂತಹ ಬ್ಯಾರಿಕೇಡ್ ಗಳನ್ನ ಹಾಕಿದ್ದೇವೆ, ಜೊತೆಗೆ ರಿಫ್ಲೆಕ್ಟಿವ್ ಟೇಪ್ ಗಳನ್ನ ಕೂಡ ಅಳವಡಿಸಿದ್ವಿ ಅನ್ನೋ ಒಂದು ಮಾಹಿತಿಯನ್ನ ಕೂಡ ಹಾಕಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಮಾಂದೇಶ್ ಜೊತೆ ಮಹಿಳೆ ರಿಪೋರ್ಟ್, republic Kannada, ಬೆಳಗಾವಿ.
ಸೈಬರ್ ಪ್ರಕರಣಗಳನ್ನ ಕಡಿಮೆ ಮಾಡಲು ಗದಗ ಪೊಲೀಸ್ ಇಲಾಖೆ ಪ್ಲಾನ್ ಮಾಡಿದೆ. ಸೈಬರ್ ರಕ್ಷಕ ಅನ್ನುವ ಆಪ್ ಅನ್ನ ಬಿಡುಗಡೆ ಮಾಡಿದ್ದಾರೆ.
ಇತ್ತೀಚಿನ ದಿನಗಳಲ್ಲಿ ಸೈಬರ್ ಅಪರಾಧ ಪ್ರಕರಣಗಳು ಹೆಚ್ಚಾಗ್ತಾ ಇದ್ದಾವೆ. ಹೀಗಾಗಿ ಗದಗ ಜಿಲ್ಲಾ ಪೊಲೀಸರು ಕೂಡ ಸೈಬರ್ ರಕ್ಷಕ ಎನ್ನುವ ನೂತನವಾದ ಒಂದು ಆ್ಯಪ್ ಅನುಷ್ಠಾನ ಮಾಡಿದ್ದಾರೆ. ಹೀಗಾಗಿ ಗದಗ ಜಿಲ್ಲೆಯಲ್ಲಿ ಏಳು ತಾಲೂಕಿನಲ್ಲಿ ಕೂಡ ಎಲ್ಲರೂ ಕೂಡ ಈ ಒಂದು ಸೈಬರ್ ರಕ್ಷಕ ಎನ್ನುವ ಆ್ಯಪ್ ಏನಿದೆ ಇದನ್ನು ಮೊಬೈಲ್ ನಲ್ಲಿ ಅನುಷ್ಠಾನ ಮಾಡ್ಕೊಳ್ಬೇಕು. ಅಂದ್ರೆ ಈ ಆ್ಯಪ್ ಅನ್ನು ಹಾಕೋಬೇಕಂತ ಹೇಳಿ ಪೊಲೀಸ್ ವರಿಷ್ಠಾಧಿಕಾರಿಗಳು ಕೂಡ ಜನರಿಗೆ ಮನವಿ ಮಾಡಿಕೊಂಡಿದ್ದಾರೆ. ಯಾಕಂತಂದ್ರೆ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಸೈಬರ್ ಅಪರಾಧ ಪ್ರಕರಣಗಳು ಹೆಚ್ಚಾಗ್ತಾ ಇರೋದ್ರಿಂದ ಈ ಒಂದು ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡ್ರೆ ಸೈಬರ್ ಅಪರಾಧ ಪ್ರಕರಣಗಳು ತಡೆಗಟ್ಟಲು ಕೂಡ ಸಾಕಷ್ಟು ಅನುಕೂಲವಾಗುತ್ತೆ. ಸೈಬರ್ ರಕ್ಷಕ ಎನ್ನುವ ಒಂದು ಆ್ಯಪ್ ಏನಿದೆ ಅದನ್ನು ತಮ್ಮ ಮೊಬೈಲ್ ನಲ್ಲಿ ಡೌನ್ಲೋಡ್ ಮಾಡ್ಕೊಂಡ್ರೆ ಯಾರಾದರೂ ಸೈಬರ್ ಅಪರಾಧ ಮಾಡ್ಲಿಕ್ಕೆ ಯತ್ನ ಮಾಡಿದ್ರೆ ಅದು ಆ ಪೊಲೀಸರಿಗೆ ಗೊತ್ತಾಗುತ್ತೆ. ಹೀಗಾಗಿ ಏನು ಗದಗ ಜಿಲ್ಲಾ ಪೊಲೀಸ್ ಇಲಾಖೆ ಒಂದು ಸೈಬರ್ ಅಪರಾಧ ಪ್ರಕರಣಗಳನ್ನು ತಡೆಗಟ್ಟಲು ಈ ಒಂದು ಸೈಬರ್ ರಕ್ಷಕ ಎನ್ನುವ ಒಂದು ಆ್ಯಪ್ ಅನ್ನು ಅನುಷ್ಠಾನ ಮಾಡಿ ಈ ಮೂಲಕ ಜನರಲ್ಲಿ ಜಾಗೃತಿ ಮೂಡಿಸ್ತಾ ಇದ್ದಾರೆ ಮತ್ತು ಸೈಬರ್ ಅಪರಾಧ ಪ್ರಕರಣಗಳು ತಡೆಗಟ್ಟಲು ಪೊಲೀಸ್ ಇಲಾಖೆ ಮುಂದಾಗಿದೆ. ಇದೊಂದು ಶ್ಲಾಘನೀಯ ಕೆಲಸ ಅಂತಾನೆ ಹೇಳ್ಬೋದು. ಕ್ಯಾಮರಾಮ್ಯಾನ್ ಮಂಜುನಾಥ್ ಜೊತೆ ಮಂಜು ಪತ್ತ, republic Kannada.
ಭಾರಿ ಸಸ್ಪೆನ್ಸ್ ಹೇಳ್ತೀವಿ ಬ್ರೇಕ್ ಆದ್ಮೇಲೆ.